T Narasipura ತಾಲೂಕಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೂತನ ತಾಲೂಕು ಅಧ್ಯಕ್ಷರಾಗಿ ಸತತ ಮೂರನೇ ಬಾರಿಗೆ ಎಂವಿ ಶಿವಶಂಕರ್ ಮೂರ್ತಿ ಆಯ್ಕೆಯಾದರು. ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ, ರಾಜ್ಯ ಪರಿಷತ್ ಹಾಗೂ ಖಜಾಂಚಿ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶಿವಶಂಕರ್ ಮೂರ್ತಿ ಇಪ್ಪತ್ತೈದು ಮತ, ರಾಜ್ಯ ಪರಿಷತ್ ಸದಸ್ಯ ಸ್ಥಾನದ ನಾರಾಯಣ ಮೂರ್ತಿ ಇಪ್ಪತ್ತೈದು ಮತ ಹಾಗೂ ಖಜಾಂಚಿ ಸ್ಥಾನಕ್ಕೆ ನಾಗರಾಜ್ ಇಪ್ಪತ್ತಾರು ಮತ ಪಡೆದು ವಿಜಯಶಾಲಿಯಾದರು. ಚುನಾವಣೆ ಅಧಿಕಾರಿಯಾಗಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರಾದ ಸಿದ್ದರಾಜಪ್ಪ ಕರ್ತವ್ಯ ನಿರ್ವಹಿಸಿ ಫಲಿತಾಂಶ ತಿಳಿಸುತ್ತಿದ್ದಂತೆ ಪಟಾಕಿ ಸಿಡಿಸಿ ಸಿಹಿ ಹಂಚಿ ನೂತನ ಪದಾಧಿಕಾರಿಗಳಿಗೆ ಶುಭ ಕೋರಿದರು ನೌಕರರು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಸುಬ್ರಹ್ಮಣ್ಯ, ನಿರ್ದೇಶಕರುಗಳಾದ ಸೋಸಲೆ ನಾಗೇಶ್, ಸಿದ್ದಮಲ್ಲಪ್ಪ, ನಾಗು ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಕನ್ನಡ ಪುಟ್ಟಸ್ವಾಮಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲ ಗೌರವಾನ್ವಿತ ಸಮಸ್ತ ಟಿ ನರಸೀಪುರ ತಾಲೂಕು ಸರ್ಕಾರಿ ನೌಕರರಿಗೆ ಅತ್ಯಂತ ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನನ್ನ ಇಷ್ಟ ದೇವರು ಶ್ರೀ ಗುಂಜಾನರಸಿಂಹ ಸ್ವಾಮಿಯನ್ನ ಮನಸ್ಸಿನಲ್ಲಿ ಅತ್ಯಂತ ಆತ್ಮೀಯವಾಗಿ ಭಕ್ತಿಪೂರ್ವಕವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ, ಟಿ ನರಸೀಪುರದ ಇತಿಹಾಸದಲ್ಲಿ ಮೂರನೇ ಬಾರಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಬೇಕಾದ್ರೆ ನನಗೆ ನನ್ನ ಎಲ್ಲ ನಿರ್ದೇಶಕ ಬಂಧುಗಳು ಸುಬ್ರಹ್ಮಣ್ಯ ಅವರು, ನಮ್ಮ ಮಾದೇವಸ್ವಾಮಿರವರು, ರೇವಣ್ಣರವರು, ಮತ್ತೆ ನಮ್ಮ ಬಂದೂರು ಹೋಬಳಿಯ ಎಲ್ಲ ಶಿಕ್ಷಕ ಬಂಧುಗಳು, ನಮ್ಮ ಗಜೇಂದ್ರ ಸುಮಾರು ನಾಲ್ಕು ವರ್ಷ, ಮತ್ತೆ ನಮ್ಮ ನಾಗೇಶ್ರವರು, ನಾಗೂರವರು, ಮತ್ತೆ ಬಿ ಸಿ ಎಂ ಇಲಾಖೆಯ, ಮತ್ತೆ ನಮ್ಮ ಶಂಕರರು ಬಸವರಾಜ್ರವರು, ಮೊನ್ನೆ ಕಿಶೋರ್ ಅವರೇ, ಕಿಶೋರ್ ಅವರು, ಆರೋಗ್ಯ ಎಲ್ಲ ಕಿಶೋರ್ ಅವರು, ಹೀಗೆ ನಮಗೆ ನಿರ್ದೇಶಕ ಬಂಧುಗಳು ಇವತ್ತು ಒಂದು ಅವಕಾಶವನ್ನ ಕೊಟ್ಟಿದ್ದೀರಾ. ಆ ಅವಕಾಶಕ್ಕೆ ಎಲ್ಲೂ ಚ್ಯುತಿ ಬರದಿದ್ದಂಗೆ ಕೆಲಸವನ್ನ ಮಾಡ್ಕೊಂಡು ಹೋಗೋಕೆ ನಾವು ಎಲ್ಲ ನಿರ್ದೇಶಕ ಬಂಧುಗಳ ವಿಶ್ವಾಸವನ್ನು ಇಟ್ಕೊಂಡು ಹೋಗ್ತಾ ಇದ್ದೇವೆ. ಇದು ಮೂರನೇ ಬಾರಿ ಆಯ್ಕೆ ಆಗೋದಷ್ಟು ಸುಲಭವಾದ ವಿಚಾರ ಅಲ್ಲ. ಅನೇಕ ಒತ್ತಡಗಳಿತ್ತು. ಆ ಒತ್ತಡದ ನಡುವೆ ನಿರ್ದೇಶಕರು ಮತ್ತೆ ಟಿ ನರಸೀಪುರ ತಾಲೂಕಿನ ಸಮಸ್ತ ನೌಕರರು ನಮ್ಮನ್ನು ಕೈ ಬಿಡ್ಲಿಲ್ಲ. ನಮ್ಮನ್ನು ಕೈ ಹಿಡಿದು ಪ್ರಚಂಡ ಬಹುಮತವನ್ನು ಕೊಟ್ಟು ಗೆಲ್ಲಿಸಿದ್ರ. ನೌಕರರಿಗೆ ನಾನು ಅತ್ಯಂತ ಗೌರವಪೂರ್ವಕವಾದಂಥ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ರಾಜ್ಯ ಪರಿಷತ್ತಾಗಿ ನಾರಾಯಣಮೂರ್ತಿರವರು, ಖಜಾಂಚಿಯಾಗಿ ಮತ್ತೊಮ್ಮೆ ಆ ಶ್ರೀಯುತರಾಗಿರ್ತಕ್ಕಂತಹ ನಾಗರಾಜ್ರವರು, ಈ ಒಂದು ಅಭೂತಪೂರ್ವ ಗೆಲುವಿಗೆ ಟಿ ನರಸೀಪುರದ ನೌಕರರ ಕೆಲಸವನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡಬೇಕು. ಸಂಘದ ಶ್ರೇಯೋಭಿವೃದ್ಧಿ ಶ್ರೇಯೋಭಿವೃದ್ಧಿಯನ್ನು ನಾವು ಮತ್ತೊಮ್ಮೆ ಅಭಿವೃದ್ಧಿಯ ದಿಕ್ಕಿನಲ್ಲಿ ತಗೊಂಡೋಗ್ಬೇಕಾಗತ್ತೆ. ಮಾನ್ಯ ರಾಜ್ಯಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸವನ್ನ ಉಳಿಸ್ಕೊಂಡು ನೌಕರರ ಕಷ್ಟ ಸುಖಗಳಿಗೆ ಭಾಗಿಯಾಗುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನವನ್ನ ಮಾಡ್ತೇನೆ. ಇದಕ್ಕೆ ದುಡ್ದಿರ್ತಕ್ಕಂಥ ಎಲ್ಲ ನನ್ನ ಹಿತೈಷಿಗಳಿಗೆ, ಸ್ನೇಹಿತರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತನುಮನದ ಸಹಕಾರ ನೀಡಿದಂಥ ಎಲ್ಲ ಗೌರವಾನ್ವಿತರಿಗೆ, ಮಾಧ್ಯಮದ ಗೆಳೆಯರಿಗೆ, ಮತ್ತೆ ನಮ್ಮ ಈಗಿನ ಆ, ಉಸ್ತುವಾರಿ ಸಚಿವರು ಹಾಗೂ ಅವರ ಸುಪುತ್ರರಾಗಿರ್ತಕ್ಕಂಥ ಸುನೀಲ್ ಬೋಸ್ರವರು ಹಾಗೂ ಎಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳು, ಪುರಸಭೆಯ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ನಮ್ಮ ಸರ್ಕಾರಿ ನೌಕರರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸ್ತಾ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೇನೆ.
ಒಂದೇ ಒಂದೇ ಒಂದು ನಿಮಿಷ ಗುರುಗಳೇ ಮಾತಾಡೋರು. ನೀವು.